NG Hulkuru ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಭವಾನಿ ಜೈಪಾಲ್ ರವರು ಆಯ್ಕೆಯಾದ ನಂತರ ಮೊದಲ ಸಾಮಾನ್ಯ ಸಭೆ. ಪಂಚಾಯಿತಿಯಲ್ಲಿನ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ಮೊದಲ ಆದ್ಯತೆ ನೂತನ ಅಧ್ಯಕ್ಷೆ ಭವಾನಿ ಜೈಪಾಲ್. NG Hulkuru ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಭವಾನಿ ಜೈಪಾಲ್ ರವರು ಆಯ್ಕೆಯಾದ ನಂತರ ಮೊದಲ ಬಾರಿಗೆ ಗ್ರಾಮ ಪಂಚಾಯಿತಿಯಲ್ಲಿ ಸಾಮಾನ್ಯ ಸಭೆಯನ್ನ ನಡೆಸಲಾಯಿತು. ಈ ಸಾಮಾನ್ಯ ಸಭೆಯಲ್ಲಿ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿನ ಸ್ವಚ್ಛತೆ, ಬೀದಿ ದೀಪ ನಿರ್ವಹಣೆ, ಕುಡಿಯುವ ನೀರಿನ ವ್ಯವಸ್ಥೆ ಸೇರಿದಂತೆ ಹಲವು ವಿಷಯಗಳ ಕುರಿತು ಚರ್ಚಿಸಲಾಯಿತು. ಪಂಚಾಯಿತಿಗೆ ಆದಾಯ ಹೆಚ್ಚಿಸುವ ನಿಟ್ಟಿನಲ್ಲಿ ಕದ್ರಿಪುರ ಸಮೀಪ ಸಂತೆಕಟ್ಟೆ ನಿರ್ಮಾಣದ ಪ್ರಸ್ತಾವನೆ ಕೂಡ ಸಲ್ಲಿಸಲಾಗಿದ್ದು, ಸರ್ವ ಸದಸ್ಯರು ಒಪ್ಪಿಗೆ ಸೂಚಿಸಿದ್ದಾರೆ ಎಂದು ಮಾಜಿ ಅಧ್ಯಕ್ಷ ಸುನೀಲ್ ಕುಮಾರ್ ಅವರು ತಿಳಿಸಿದರು. ನೂತನ ಅಧ್ಯಕ್ಷರು ಭವಾನಿ ಜೈಪಾಲ್ ರವರು ಮಾತನಾಡಿ, ಎಲ್ಲಾ ಗ್ರಾಮ ಪಂಚಾಯಿತಿ ಸದಸ್ಯರ ಸಹಕಾರದೊಂದಿಗೆ ಪಂಚಾಯಿತಿಯ ಸರ್ವತೋಮುಖ ಅಭಿವೃದ್ಧಿಗೆ ಒತ್ತು ನೀಡಿ ಮೂಲಭೂತ ಸೌಕರ್ಯಗಳಿಗೆ ಮೊದಲ ಆದ್ಯತೆ ನೀಡಲಾಗುವುದು ಎಂದರು. ಈ ಸಾಮಾನ್ಯ ಸಭೆಯಲ್ಲಿ ಪಿಡಿಒ ಎಜಾಜ್ ಪಾಷಾ, ಕಾರ್ಯದರ್ಶಿ ವೆಂಕಟೇಶ್, ಪಂಚಾಯಿತಿ ಸಿಬ್ಬಂದಿ ರಾಘವೇಂದ್ರ, ಶ್ರೀನಾಥ್, ಮಾಜಿ ಉಪಾಧ್ಯಕ್ಷ ಮುರಳೀಮೋಹನ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಪ್ರಸಾದ್, ನಾರಾಯಣಸ್ವಾಮಿ, ಪುರುಷೋತ್ತಮ್ ಸೇರಿದಂತೆ ಇತರೆ ಸದಸ್ಯರು ಹಾಗೂ ಸಿಬ್ಬಂದಿ, ಜಲಗಾರರು ಇದ್ದರು.
ಅಧ್ಯಕ್ಷರ ಮೊದಲನೇ ಸಭೆ ನಮ್ಮ ಅಂದ್ರೆ ನಾವು ಫಸ್ಟ್ general body meeting ಇಟ್ಕೊಂಡಿದ್ವಿ. ಲೈಟ್ಗಳು ಹಾಕೋದು ಮತ್ತೆ ಚರಂಡಿ ಕ್ಲೀನಿಂಗ್, ಕದಿರ್ಗಾನ್ಕುಪ್ಪ ಹತ್ರ ಸಂತೆ, ಅದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಮುಂದೆ ಹೀಗೆ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತೀವಿ ಪಂಚಾಯತಿ. ಸದಸ್ಯರು ಸಹಕಾರ ಕೊಟ್ಟರು.
ಮೊದಲನೇದಾಗಿ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ BR Bhavani Jaipal ಅವರ ಅಧ್ಯಕ್ಷತೆಯಲ್ಲಿ ಮೊದಲ ಸಾಮಾನ್ಯ ಸಭೆ ಇವತ್ತು ಏರ್ಪಡಿಸಿದ್ರು. ಸಾಮಾನ್ಯ ಸಭೆಯಲ್ಲಿ ಎಲ್ಲ ಸದಸ್ಯರು ಕೂಡ ಹಾಜರಾಗಿರ್ತಕ್ಕಂಥದ್ದು. ಇಲ್ಲಿ ಅಭಿವೃದ್ಧಿ ಬಗ್ಗೆ ಹಲವಾರು ವಿಚಾರಗಳ ಬಗ್ಗೆ ಸಭೆಯಲ್ಲಿ ಚರ್ಚೆ ಆಯಿತು. ಇವತ್ತು ಮೊದಲನೇದಾಗಿ ಹಳ್ಳಿಗಳಲ್ಲಿ ಸ್ವಚ್ಛತೆ ಬಗ್ಗೆ, ಚರಂಡಿಗಳ ಕ್ಲೀನ್ ಮಾಡಬೇಕು, ಸ್ವಚ್ಛತೆ ಮಾಡಬೇಕು ಮತ್ತು ಬೀದಿ ದೀಪಗಳ ಅಳವಡಿಸುವಂತದ್ದು ಪ್ರಮುಖವಾಗಿ ಚರ್ಚೆ ಮಾಡಿದ್ವು. ಮತ್ತೆ ಏನಿನ್ನು 2 ತಿಂಗಳು ಬೇಸಿಗೆ ಕಾಲ ಬರೋದ್ರಿಂದ ಹೆಚ್ಚುವರಿಯಾಗಿ ಕುಡಿಯುವ ನೀರಿನ ಸಮಸ್ಯೆ ಎಲ್ಲೂ ಕೂಡ ಹಳ್ಳಿಗಳಲ್ಲಿ ಆಗದೇ ರೀತಿಯಲ್ಲಿ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಅದನ್ನು ಚರ್ಚೆ ಮಾಡಿ, ಕುಡಿಯುವ ನೀರಿಗೆ ಎಲ್ಲೇ ಸಮಸ್ಯೆ ಇದ್ರೂ ಕೂಡ ಅದ್ರ ಬಗ್ಗೆ ತಕ್ಷಣ ಅಧ್ಯಕ್ಷರು ಮತ್ತು PDO ಅವರು, ಸದಸ್ಯರು ಕೂಡ ಕ್ರಮ ತಗೋಬೇಕು ಅಂತೇಳಿ ಗಂಭೀರವಾಗಿ ಚರ್ಚೆ ಮಾಡಿ. ಯಾಕಂತಂದ್ರೆ 2 ತಿಂಗಳಲ್ಲಿ ತುಂಬಾ ಬೇಸಿಗೆ ಇರೋದ್ರಿಂದ ನೀರಿನ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಮತ್ತೆ ಸರ್ವೆ ನಂಬರ್ 3ರಲ್ಲಿ ನಾನು ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ ಆ ಪಂಚಾಯತಿಗೆ 5 ಎಕರೆಯನ್ನು ಅಲ್ಲಿ ಒಂದು ಪಾಣಿ ಮಾಡಿಕೊಂಡು ಪಂಚಾಯತಿಯಲ್ಲಿ ಸ್ವಚ್ಛ ಸಂಕೀರ್ಣ ಘಟಕವನ್ನು ಕೂಡ ಅಲ್ಲೇ ನಿರ್ಮಾಣ ಮಾಡಿದ್ರು. ಅಲ್ಲಿ ಇವಾಗ ಕುರಿ ಸಂತೆ ಮತ್ತು ಹಸು ಸಂತೆಗಳು ಮಾಡಿದ್ರೆ ಪಂಚಾಯತಿಗೆ ಆದಾಯ ಬರುತ್ತೆ ಅಂತೇಳಿ ಒಂದು ಎಲ್ಲರೂ ಕೂಡ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅದನ್ನು ಚರ್ಚೆ ಮಾಡಿದ್ವಿ. ಅಲ್ಲಿ ಸಮತಟ್ಟ ಸ್ವಲ್ಪ ಸಮತಟ್ಟು ಮಾಡಿ ಮುಂದಿನ ದಿನದಲ್ಲಿ ಅಲ್ಲಿ ಸ್ವಚ್ಛತೆ ಇದು ಸಂತೆಯನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಅಧ್ಯಕ್ಷರು ಹೇಳಿದ್ದಾರೆ. ಅದನ್ನು ಎಲ್ಲ ಸದಸ್ಯರು ಕೂಡ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಅಭಿವೃದ್ಧಿ ಮಾಡಿದ್ರೆ ಪಂಚಾಯತಿಗೆ ಆದಾಯ ಬರುತ್ತೆ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದೀವಿ. ಈ ಸದಸ್ಯರು ಕೂಡ ಅದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಪಂಚಾಯತಿಗೆ ಆದಾಯ ಬಂದ್ರೆ ಇವತ್ತು ಆದಾಯ ಅಲ್ಲ, ಇದು ಮುಂದಿನ ಪೀಳಿಗೆ ಕೂಡ ಆದಾಯ ಆಗುತ್ತೆ, ಒಳ್ಳೆ ಅಭಿವೃದ್ಧಿ ಆಗುತ್ತೆ ಅಂತೇಳಿ ಅದ್ರ ಬಗ್ಗೆ ಎಲ್ಲ ಸದಸ್ಯರು ಕೂಡ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಸರ್ವ ಸದಸ್ಯರು ಕೂಡ ಬೆಂಬಲ ಕೊಟ್ಟಿದ್ದಾರೆ. ಅದನ್ನ ಅಧ್ಯಕ್ಷರು ಕೂಡ ಅದನ್ನ ಮುಂದಿನ ರೀತಿಯಲ್ಲಿ ಯಾವ ರೀತಿ ಕ್ರಮ ತಗೊಂಡೋಗಿ ಯಾವ ರೀತಿ ಅಭಿವೃದ್ಧಿ ಮಾಡ್ತಾರೆ ಅವ್ರಿಗೆ PDO ಮತ್ತು ಅಧ್ಯಕ್ಷರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ, ಅದನ್ನು ಮಾಡಲೇಬೇಕು ಅಂತೇಳಿ ಎಲ್ಲ ಸದಸ್ಯರು ಕೂಡ.
ಇಲ್ಲಿ ಪಂಚಾಯತಿ ಸಿಬ್ಬಂದಿ ವೇತನ ಅಂದ್ರೆ ವಾಟರ್ ಮ್ಯಾನ್ಸ್ ಈಗಾಗಲೇ ನಮ್ಮ ಪಂಚಾಯತಿ ಅಕೌಂಟ್ ಅಲ್ಲಿ ಅಮೌಂಟ್ ಇದೆ, ಅವ್ರದ್ದು ಅವ್ರು ಬಂದಿರತಕ್ಕಂಥ ಸಂಬಳ ಈಗಾಗಲೇ ತಕ್ಷಣ ಅವ್ರದ್ದು 3 ತಿಂಗಳದನ್ನ ಹಣ ಬಿಡುಗಡೆ ಮಾಡ್ಬೇಕು ಅಂತ ಹೇಳಿ PDO ಅವ್ರಿಗೆ ಮತ್ತೆ ಅಧ್ಯಕ್ಷರಿಗೆ ಸದಸ್ಯರು ತಿಳಿಸಿದ್ದಾರೆ. ಅದನ್ನ ಇಮಿಡಿಯೇಟ್ ಅವ್ರ ಕ್ರಮ ತಗೊಂಡು ಅವ್ರ ಸೋಮವಾರ ಮೇಲೆ ಅವ್ರಿಗೆ ಏನಿದೆ 3 ತಿಂಗಳು ವೇತನ ಇದು ಮಾಡ್ತಾರೆ. ಮತ್ತೆ ಇಲ್ಲಿ ಕೆಲವು ಹಳ್ಳಿಗಳಲ್ಲಿ ವಾಟರ್ ಮ್ಯಾನ್ ರಿಟೈರ್ಡ್ ಆದ್ಮೇಲೆ ಬೇರೆಯವ್ರನ್ನ ಅಲ್ಲಿ ಸಬ್ಬಾಗ್ ತಗೊಂಡಿದೀವಿ. ಅವ್ರಿಗೆ ತಿಂಗಳಿಗೆ 3,000 ರೂಪಾಯಿ ಕೊಡ್ತೀವಿ ಅಂತೇಳಿ ಅದನ್ನ ಪಂಚಾಯತಿಯ ಸಂಪನ್ಮೂಲ ಕ್ರೋಢೀಕರಣ ಮಾಡ್ಕೊಂಡು ಇಲ್ಲಿನ ಆದಾಯ ನೋಡ್ಕೊಂಡು ಅವ್ರಿಗೆ ಅವ್ರ ಸಂಬಳವನ್ನು ಮಾಡ್ತಾರೆ. ಅವ್ರಿಗೂ ಕೂಡ ಪ್ರತಿ 2-3 ತಿಂಗಳು ಹೆಚ್ಚು ಕಮ್ಮಿ ಕೂಡ ಅವ್ರ ಸಂಬಳವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಅಧ್ಯಕ್ಷರು, PDO ಅವರು ಕೂಡ. ಇದು ಎಲ್ಲರ ಅಧ್ಯಕ್ಷ ಯಾರೇ ಆದ್ರೂ ಕೂಡ ಅದನ್ನ ಮುಂದುವರ್ಸ್ಕೊಂಡ್ ಬರ್ಲೇಬೇಕು, ಅದ್ರ ಕರ್ತವ್ಯ ನಮ್ದು. ಅದನ್ನ ಮಾಡ್ಕೊಂಡ್ ಬರ್ತಾರೆ, ಏನ್ ತೊಂದರೆ ಇಲ್ಲ. ಅದೇ ರೀತಿ ಇದ್ರೆ ತಕ್ಷಣ PDO ಅಧ್ಯಕ್ಷ ನಮ್ಮ ಅಲ್ಲಿ ಅವರು ಸದಸ್ಯರು ಇರ್ತಾರೆ, ಸದಸ್ಯರು ಅಂದ್ರೆ ಅದನ್ನ ನೀವು ಯಾವ ರೀತಿ ಕ್ರಮ ತಗೋಬೇಕು ಅಂತ ತಗೊಂಡು ಕ್ಲಿಯರ್ ಮಾಡ್ತಾರೆ. ಎಲ್ಲ ಅಲ್ಲಿ ಹೋಗ್ತಾ ಇದ್ದಾರೆ ನಮ್ಮ ಏನು ಸೆಕ್ರೆಟರಿ ಅವ್ರ ಕಾರ್ಯದರ್ಶಿಗಳು, ಬಿಲ್ ಕಲೆಕ್ಟರ್. ಸೊ ಈಗಿರ್ತಕ್ಕಂಥ ಸಮಸ್ಯೆ ಈಗ ಮಳೆಗಾಲ ನಮ್ಗೆಲ್ಲ ಗೊತ್ತಿರ್ಬೋದು, ಮಳೆ ಸ್ವಲ್ಪ ಹಿಂದೆ ಬರೋದು, ರೈತರಿಗೂ ಕೂಡ ತುಂಬಾ ಸಮಸ್ಯೆ ಇದೆ, ಆದಾಯ ಕಡಿಮೆ ಆಗಿದೆ. ಅದಕ್ಕೆ ಪಾಪ ಈಗ 2,000 1,600 ಕಟ್ತಾ ಇದಾರೆ. ಅದನ್ನ ಮುಂದಿನ ಏನಿದೆಯೋ ಕಂದಾಯ ವಸೂಲಿನ ಕಟ್ಲೇಬೇಕು, ಕಂದಾಯ ಪಂಚಾಯತಿಗೆ ಕಂಪಲ್ಸರಿ ಕಟ್ಲೇಬೇಕು. ಅದನ್ನ ಇವತ್ತು ನಾಳೆ ಕಟ್ಲೇಬೇಕು. ಅದನ್ನ ಜನರಿಗೆ ಮನವರಿಕೆ ಮಾಡ್ಕೊಂಡು ಅವ್ರಿಗೆ ಅರ್ಥ ಮಾಡ್ಬೇಕು. ಕಂದಾಯ ಅಂದ್ರೆ ನನ್ಗೆ ಕುಡಿಯಕ್ ನೀರ್ ಬಿಟ್ಟಿಲ್ಲ, ರೋಡ್ ಹಾಕಿಲ್ಲ ಅಂತ ಗಲಾಟೆ ಮಾಡ್ತಾರೆ. ಕಂದಾಯ ಕಟ್ಟಿರ್ತಕ್ಕಂಥ ಮನೆಗೂ ಕೂಡ ಕಂದಾಯ ಕಟ್ಟಬೇಕು. ಇವತ್ತು ಕಟ್ಟಿಲ್ಲ ಅಂತಂದ್ರು ಕೂಡ ಅದು ಬಡ್ಡಿ ರಹಿತ, ಅಂದ್ರೆ ಬಡ್ಡಿ ಬರ್ತಾ ಇರ್ತದೆ, ವರ್ಷ ವರ್ಷ ಹೋಗ್ತಾ ಇದ್ರೆ ಅದು ಬಡ್ಡಿ ಬೀಳ್ತಾ ಇರುತ್ತೆ. ಅದನ್ನ ಮನವರಿಕೆ ಮಾಡಿ ಕಂದಾಯ ಏನಿದೆ ಅದನ್ನ ವಸೂಲಿ ಮಾಡೋದಕ್ಕೆ ಕ್ರಮ ತಗೊಂತೀವಿ. ಈ ಸಾಮಾನ್ಯ ಸಭೆಯಲ್ಲಿ ಪ್ರಮುಖವಾಗಿ ಅದನ್ನ ಚರ್ಚೆ ಮಾಡಿದ್ವಿ. ಇನ್ನ 2 ತಿಂಗಳು ಜೂನ್ ಜೂನ್ ಜುಲೈ ಕೂಡ ಕುಡಿಯೋ ನೀರು ಸಮಸ್ಯೆ ಹೆಚ್ಚು ಬೇಸಿಗೆಗಾಲದಿಂದ 2-3 ತಿಂಗಳು ಕುಡಿಯುವ ನೀರಿಗೆ ಯಾವುದೇ ರೀತಿಯ ಆತಂಕ ಅಡ್ಡಿ ಬರ್ದಿರ ಯಾವ ರೀತಿ ಕ್ರಮ ತಗೋಬೇಕು, ಯಾವ ರೀತಿ ಅನುದಾನವನ್ನು ಬಳಸ್ಕೋಬೇಕು ಅಂತ ಹೇಳಿ ಚರ್ಚೆ ಮಾಡಿದ್ವಿ. ಅದನ್ನ 2 ತಿಂಗಳು ಕ್ರಮ ಅದನ್ನು ಕುಡಿಯೋ ನೀರಿಗೆ ವ್ಯವಸ್ಥಿತವಾಗಿ ಅಧ್ಯಕ್ಷರು, PDO, ಸದಸ್ಯರು ಎಲ್ಲರೂ ಕೂಡ ಇದು ನಮ್ಮ ಜವಾಬ್ದಾರಿ ಇದೆ. ಕುಡಿಯೋ ನೀರ್ದು ಜನರಿಗೆ ಎಲ್ಲೂ ಕೂಡ ಸಮಸ್ಯೆ ಆಗದ ರೀತಿಯಲ್ಲಿ ಕುಡಿಯೋ ನೀರಿಗೆ ವ್ಯವಸ್ಥೆ ಮಾಡುವಂತ ಕೆಲಸ ಮಾಡ್ತೀವಿ. ಈಗಾಗಲೇ ಎಲ್ಲಾ ಬೋರ್ವೆಲ್ಸ್ ಚೆನ್ನಾಗಿದೆ, ಅದನ್ನ ಕಂಟಿನ್ಯೂ ಆಗ್ಬಿಟ್ರೆ ತೊಂದರೆನೇ ಇರಲ್ಲ. ಸಣ್ಣ ಪುಟ್ಟ ಸಮಸ್ಯೆ ಆದ್ರೆ ಇಮಿಡಿಯೇಟ್ಲಿ ಟ್ಯಾಂಕರ್ ಮೂಲಕ ಬೇರೆ ಬೇರೆ ರೀತಿಯಲ್ಲಿ ನಾವು ವ್ಯವಸ್ಥೆ ಮಾಡೋದಕ್ಕೆ ಕ್ರಮ ತಗೊಂಡಿದ್ದೀವಿ ಪಂಚಾಯತ್.